ಅಂದ್ರ ಒಬ್ರು ಶಿವನ ಬೆವರ ಹುಟ್ಟವ, ಕುರಿ ಹೆಂಗ್ ಹುಟ್ಟುದು, ಅಲ್ಲಿಂದ ಯಾರ ಕಾಲಕ್ಕೆ ಕುರಿ ಬಂದು. ಇನ್ನೊಂದ್ ಏನ್ ಕೇಳಿರಪ್ಪ ಅಂದ್ರೆ ಮಾಳಿಂಗರ ಎರಡು ಹೆಂಡ್ರು, ಎರಡು ಹೆಂಡ್ರ ಹೆಸರು ಏನು ಹೇಳತ್ತಂದ್ರ ನೀವು ದೈವದವ್ರು ಹೇಳಪ್ಪ ಅಂದ್ರ ನಾ ಹೇಳ್ತೀನಿ, ಮತ್ ಹೇಳೋ ಮುಂದೆ ಆಟ ಬರ್ಬೇಡ್ರಿ. ನೀವು ಹೇಳ್ರಪ್ಪ ಅಂದ್ರೆ ಅಪ್ಪಣಿ ಕೊಟ್ರೆ ಹೇಳ್ತೀನಿ. ಹಾ, ಯಾವ ಮುದ್ದಾಯಿ ಮುದ್ದುಗೊಂಡದ ಆರು ಮಂದಿ ಮಕ್ಕಳು, ಆಯ್ಗೊಂಡ ಪಾಯ್ಗೊಂಡ ಜಾಯ್ಗೊಂಡ ಮರಗೊಂಡ ಕಡೆ ಹುಟ್ಟ ಕರ್ತರು ಉಂಡಾಡು ಪದ್ಮಗೊಂಡ. ಐದು ಮಂದಿ ಮಕ್ಕಳು ಹೊಲದಾಗ ದುಡಿತರು. ಅಲ್ಲಿಂದ ಒಂದಾನ ಒಂದಿನ ಬಂದುಗೊಂಡಗ ಹೇಳ್ತಾ ಮಕ್ಕಳು ಎಲ್ಲ ಪದ್ಮಗೊಂಡ ಹೊಲ್ದಾಗ ಬರೇ ಏನು ಕೆಲಸ ಮಾಡಂಗಿಲ್ಲ, ಏನೂ ಇಲ್ಲ, ನಾವೇ ದುಡಿತೇವೆ, ಪದ್ಮಗೊಂಡ ಏನು ಕೆಲಸಕ್ಕೆ ಹಚ್ಚು ಅಂದಾಗ ಅವಾಗ ಪದ್ಮಗೊಂಡ ತಂದೆ ಹೇಳ್ತಾನ ಆದಿಗೊಂಡ, ಏ ಪದ್ಮಗೊಂಡ ಇವತ್ತು ಹೊಲದಾಗ ಹೋಗಿ ನೀ ಗಳೆ ಹೊಡಿಬೇಕಂದಾಗ ಪದ್ಮಗೊಂಡ ಎತ್ತುವಳ ಕೊಳ ಕಟ್ಟಿ ಗಳೆ ಹೊಡಿತದ. ಆದಿಗೊಂಡ ಮಗನಿಗೆ ಒಂದು ಮಾತು ಹೇಳಿದ, ಎಲ್ಲೋ ಪದ್ಮಗೊಂಡೆ ಹೊಲ ಎಲ್ಲ ಗಳೆ ಹೊಡಿಕರೆ, ಇಲ್ಲಿ ಹೊಲದಾಗ ದಂಡಿ ಒಂದು ಮೂರು ಕಣ್ಣಿನ ಹುತ್ತದ, ಈ ಹುತ್ತಿಗೆ ನೇಗಲ್ ಹಾಯಿಸಿಬೇಡ ಅಂತ ಹೇಳಿದ. ಅವಾಗ ಪದ್ಮಗೊಂಡ ಶಿವನ ಧ್ಯಾನ ಮಾಡ್ಕೋತು ನೇಗಿಲು ಹೊಡಿ ಉಂಡ ಆ ಮೂರು ಕಣ್ಣಿನ ಹುತ್ತಿಗೆ ನೇಗಲು ಹಾಯಿಸಿದ. ಅವಾಗ ಆ ಹುತ್ತಿನೊಳಗಿನ ಕುರಿ ಎದ್ದು ಬಂದು ಇದು ಜಗತ್ತೇ ಸುದ್ದಿ ಸಾರ್ತದ, ಎಲ್ಲರೂ ಸಾರ್ತಾರ. ಅವಾಗೆ ಗಳೆ ಕೊಳ ಹರಿದು ನಗನ ಬಡಿಗೆ ಮಾಡಿ ಪದ್ಮಗೊಂಡ ಕುರಿ ಕೈ ಕೊತ್ತು ಆ ಕುರಿ ಬೆನ್ನು ಹತ್ಕೊಂಡು ಗಂಧಲಗಿರಿ ಪರ್ವತಕ್ಕೆ ಬಂದನ. ಇಲ್ಲಿ ಮುಂದೆ ಏನೇನಾಯ್ತು ಏನೇನು ಇತಿಹಾಸ ಮುಂದಿನ ಸಂಧಿ ಒಟ್ಟು ಬಿಚ್ಚಿ ಹೇಳ್ತೀನಿ ಅಣ್ಣ. ಯಾಕಪ್ಪ ಅಂದ್ರೆ ಹಾಲು ಮತ್ತು ಇತಿಹಾಸ ಒಳಗೆ ಬಂದ್ರೆ ಬೆಣ್ಣೆನ ಕೂದಲು ತೆಗೆದಂಗ ಹೇಳೋಣ, ಬೆಣ್ಣೆನ ಕೂದಲು ತೆಗೆದಂಗ. ಅಲ್ಲಿಂದ ಇನ್ನೊಂದು ಪ್ರಶ್ನೆ ಏನ್ ಕೇಳಿರಪ್ಪ ಅಂದ್ರ ಮಾಳಿಂಗರಾಗ ಇಬ್ರು ಹೆಂಡ್ರು, ಅವ್ರ ಹೆಸರು ಏನು? ಮೊದಲನೇದಕ್ಕೆ ಈರಮ್ಮ ಶರಣಿ, ಎರಡನೇದಕ್ಕೆ ತಂಬದ ಗೌಡರ ಮಗಳು ಲಕ್ಷ್ಮೀಬಾಯಿ. ತಂಬದ ಲಕ್ಷ್ಮೀ ಪೂಜೆ ಏನಾದ್ರೂ ಸಿಡಿ ಆಗ್ತದ, ಲಕ್ಷ್ಮೀಬಾಯಿ ಪೂಜೆ ಆಗ್ತದ. ಇದೇ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ತಾಂಬಾ ಗ್ರಾಮದೊಳಗ ಲಕ್ಷ್ಮೀ ತಾಯಿ ಜಾತ್ರೆ ಆಗ್ತದ. ಪುಣ್ಯಾತ್ಮರು ಯಾಕಪ್ಪ ಅಂದ್ರ ಈಗ ನೋಡ್ಲಿಕ್ಕೆ ಹೋಗಿ ಸಿಗ್ತದ. ಯಾಕಂದ್ರೆ ವಿಷಯ ಎಲ್ಲಾ ಒಟ್ಟು ಯಾವ ಊರ ಯಾವ ತಾಲೂಕು ಎಲ್ಲ ಹೇಳ್ಕೊಂತ ಕುಂದ್ರೆ ಬಹಳ ವಿಷಯ ಬಂದ್ಬರ್ತದ. ಮುಂದಿನ ಸಂಧಿಗೆ ಗಂಧರ್ಗಿರಿ ಪರ್ವತದೊಳಗ ಪದ್ಮವನ್ನು ಕುರಿಕಾಗೋದು ಬಂದ ಪದ್ಮೋಹನದಿಂದ ಹಾಲು ಮತ್ತು ಸಮಾಜ ಹೆಂಗ ಬೆಳಿತಾರೆ ಮುಂದಿನ ಸಂಧಿಗೆ ಹೇಳ್ತೀನಿ ಪುಣ್ಯಾತ್ಮರೇ. ಯಾಕಂದ್ರೆ ಸಾವ್ಕಾರ ಬಂದು ಮಾತಾಡೋ ಕಾಲಕ್ಕೆ ಬಹಳ ಟೈಮ್ ವೇಸ್ಟ್ ಆಯ್ತು, ಅದಕ್ಕೆ ಬಹಳ ಮಾತಾಡಲಾರ್ದೆ ಸತ್ಯ ಸುಂದರವಾದ ನಾಲ್ಕು ಮೂರು ಚಾಲ ಮಾಡಿ ಸರಿಜೋಡಿ ಕಲಾವಿದರು ಚಾನ್ಸ್ ಹೋಗ್ತಾರೆ. ಮುಂದಿನ ಸಂಧಿ ಮಾತ್ರ ನಾನು ಹೆಂಡ್ತೀನಿ ಹೇಳ್ತಾನವ, ಸಾವ್ಕಾರ ಬರ್ಲಿ.